Hi friends, welcome to Kundapura Henmakla Lifestyle. ಹೊಯ್, ಇವತ್ತು ನಮ್ಮ ಮನೆಗೆ ಹೊಸ್ತು, ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ ಕಣಿ. ಈ ಕದ್ರೆಲ್ಲ ತಂದದ್ದು ದೈದ್ ಮನೆಯಿಂದ.
ಮೊದ್ಲು ಹಾಗೆ ದೇವ್ರ ಮನೆ ಕಟ್ಟಿಕೆ ನಮ್ಗೆ ಈಚೆ ಬರ್ಕಲ್ದ ಎಲ್ಲರಿಗೂ.
ದೈದ ಮನೆಗೆ ಫಸ್ಟಿಗೆ ಹೋಯೆಲ್ಲ ಕದ್ರೆಲ್ಲ ಇಟ್ಟು ಪೂಜೆ ಎಲ್ಲ ಆಯಿ ಮನೆ ತಗೊಂಬಪ್ಪುದು. ಕೆಲವರೆಲ್ಲ ಸೀದಾ ಮನೆಗೆ ತಕೊಬಂದೆಲ್ಲ ಪೂಜೆ ಮಾಡ್ತಾರೆ. ನಾವು ಹಿಂದಿಂದ ನಡ್ಕೊಂಬಂದೆ ಅಂತಂದು ಹೇಳ್ರೆ ದೈದ ಮನೆಗೆ ಹೋಯೆಲ್ಲ ಹಣಕೆ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡು ಮನೆಗೆ ತಕೊಬಪ್ಪುದು.
ಅದೇ
ಮನೆ ತಂದು ತುಳಸಿ ಕಟ್ಟಿ ಎದುರಿಟ್ಟು ಮತ್ತೆ ಇನ್ನೊಂದ್ಸಲ ಪೂಜೆ ಆಯ್ಕ ಕಡಿಕ ಮನೆ ಒಳಗೆ ಕದ್ರ ತಗೊಂಡು ಹೋಗ್ಪುದು.
ಕೆಲವರೆಲ್ಲ ದೇವಸ್ಥಾನದ ಕದ್ರ ತಂದು ಕಟ್ತ್ರ, ನಾವಂದ್ರೆ ದೈದ್ ಮನೆಯಲ್ಲೇ ಫಸ್ಟ್ ನಮ್ದು ಕದ್ರು ಕಟ್ಟಿ ತಗೊಂಡು ಬಪ್ಪುದು.
ಅದೇ ಅದೇ.
ಈಗ ಕಣಿ ಪೂಜೆ ಸ್ಟಾರ್ಟ್ ಆಯ್ತು.
ನವರಾತ್ರಿ ದಿನದಲ್ಲಿ ಎಲ್ಲ ದಿನದಲ್ಲೂ ಒಬ್ಬರು ಆ ದಿನ ಅಂತೇಳಿ ಒಂದು ಮಾಡಿ ಆ ದಿನದಲ್ಲಿ ಹೊಸ್ತು ಮಾಡ್ತಾರೆ. ಹೆಚ್ಚಾಗಿ ಹೆಚ್ಚಿನ ಜನ ಮನೇಲೆಲ್ಲ ಹೊಸ್ತೆ ಈ ನವರಾತ್ರಿ ಟೈಮಲ್ಲಿ ಎಲ್ಲ ಕಂಡ್ರು.
ಹೌದು,
ಅದಂದ್ರೆ ಹಿಂದಿಂದ ಯಾವ ಒಂದು ಕೆಲವು ನವರಾತ್ರಿ ಮಾಡ್ತಾರೆ, ಕೆಲವರು ಸಂಕ್ರಾಂತಿಗೆ ಮಾಡ್ತಾರೆ, ತಿಂಗೋಡಿಗೆ ಮಾಡ್ತಾರೆ. ಹಾಗೆ ಅವ್ರವ್ರ ಹಿಂದಿನ ನಡ್ಕೊಬಂದು ಹೆಂಗೆ ಹಾಗೆ ಹೊಸ್ತು ಮಾಡ್ತಾರೆ.
ನಾವು ಯಾವತ್ತೂ ನವರಾತ್ರಿಯಲ್ಲಿ ಯಾವುದಾದ್ರೂ ಒಂದು ದಿನನೇ ಮಾಡೋದು. ಹಾಗಾಗಿ ಯಾವ ದಿನ ಒಳ್ಳೆ ಹತ್ತದು ರಜೆಯೆಲ್ಲ ಯಾವತ್ತಿರತ್ತೆ ಹಂಗೆ ಕಣ್ಕಂಡೆ ಮಾಡೋದು. ಮತ್ತು ಕೆಲಸ ಎಲ್ಲ ಸುಮಾರು ಹತ್ತಲ್ಲ, ಹಂಗಾಗಿ ಕಣಿ ಇದು ಮುಳ್ಸವತ್ತೆ ಅದನ್ನು ಇಡ್ತಾರೆ ದೇವ್ರ ಹತ್ರ ಕಣಿ.
ಮುಳ್ಸೌತಿ ಕೈ ಕಟ್ ಮಾಡಿ ದೇವ್ರ ಎದುರು ಇಡ್ಕ ಅಂದ್ರೆ ಹೊಸ್ತಂದ್ರೆ ಒಂದು ಹೊಸ ಫಲ ಹಂಗಿರ್ಬೋದು.
ಹಂಗಾಗಿ ನಾವು
ಕಣಿ ಮತ್ತದು ದೈದ ಮನೇಲಿ ಕೆಲವುದೆಲ್ಲ ಕದ್ರು ಕಟ್ಕೊ ಬಂದಿರ ಅಂದ್ರೆ ರೆಡಿ ಮಾಡ್ಕೊ ಬಂದಿರ್ ಕಣಿ. ಆಚೆ ಬದಿ ಇದು ಯಾವುದು ಕದ್ರ ಇತ್ತು.
ಮತ್ತೀಗ ಹೆಚ್ಚು ಬೆಳಿಲಿಲ್ಲ, ಎಲ್ಲ ಗೆದ್ದಲು ಎಲ್ಲ ಕಡಿಮೆ ಅಲ್ದ ಈ ಸಲ. ಬರೀ ಮಳೆ ಬಂದೆಲ್ಲ ಹಾಳಾಯ್ತು. ಮತ್ತೆ ಅಲ್ಕಣಿ ಜಾಸ್ತಿ ಬೆಳೆದಲ್ಲ ಅದು ತೆನಿ.
ಈಗ ಪೂಜೆ ಸ್ಟಾರ್ಟ್ ಆತ್ತ, ಕಣ್ಕಂಡ್ ಬಪ್ಪ.
ಅದೊಂದ ಅಲ್ಲ, ಅದೊಂದ್ ದೇವ್ರಿತ್ತಲ್ಲಮ್ಮ, ಗಂಟಿ ಗಡ ಮಾಡಿ. ಹೇಳಿ ಹೇಳಿ.
ಕಣಿ ಈಗ ಪೂಜೆ ಮಾಡಿ ಕದ್ರನ್ನ ಒಳಗೆ ತಕೊಬಂತು. ತಕೊಬಂದಲ್ಲಿ ನಾವು ಫಸ್ಟೇ ಚರ್ಗಿ ಮತ್ತು ಮಣಿ ಎಲ್ಲ ಇಟ್ಟಿತ್ತಲ್ಲ, ಅದ್ರ ಮೇಲೆ ಇಡ್ಕ, ಮಣಿ ಮೇಲೆ ಇಡ್ಕ.
ಕಡೆಗೆ ಹಂಗೆ ಒಂದು ಆರತಿ ಮಾಡಿ ಆದ ನಂತರ ಅದಕ್ಕೊಂದು ಕದ್ರು ಕಟ್ಟುಕಿತ್ತ.
ಅದಕ್ಕೆ ಕದ್ರು ಕಟ್ಟಕ್ಕಿತ್ತ.
ಅದನ್ನೀಗ ತೋರ್ಸತ್ ಕಣೆ ಹಂಗೆ ಅಲ್ ಕಣೆ.
ಕಣಿ ಎಲ್ಲ ರೆಡಿ ಮಾಡಿ ಇಟ್ಟಿತ್ತು. ಮತ್ತು ಇಲ್ಲೂ ಒಂದು ಸೌತೆಕಾಯಿ, ಅದು ಮುಳ್ಳು ಸೌತೆಕಾಯಿನ ಕಟ್ ಮಾಡೋಕಿತ್ತು.
ಮತ್ತು ಒಬ್ರೊಬ್ಬರ ಮನೇಲಿ ಒಂದೊಂದ್ ಥರ ಸಂಪ್ರದಾಯ ಇರತ್ತೆ.
ಮತ್ತು ಶೇಡಿ ಎಲ್ಲ ಹಚ್ಚಕ್ಕಿತ್ತು ಚರ್ಗಿಗೆ ಮತ್ತು ಮನೆ ಬಾಗ್ಲಿಗೆಲ್ಲ ಶೇಡಿ ಎಲ್ಲ ಹಚ್ಚಿತ್ರ. ಕಡಿಕೆ ಇದು ಹೊಸ ಅಕ್ಕಿನ ತೆಗ್ದು ಈಗ ಚರ್ಗಿಗೆ ಹಾಕೋಕಿತ್ತು, ಆ ಸಂಪ್ರದಾಯನೂ ಇತ್ತು ಈಗ.
ಫಸ್ಟ್ ಒಂದು ಎಂತಂದ್ರೆ ಚರ್ಗಿಗೆ ಕದ್ರು ಕಟ್ಕಣಕ, ಎಂತಕಂದ್ರೆ ಇದೇ ಚರ್ಗಿಯಲ್ಲಿ ಅನ್ನ ಮಾಡಿ ದೇವರಿಗೆ ಮಿಷಲ್ ಹಾಕಕ್ಕೆ.
ಹಂಗ ಅದೊಂದು ಕಟ್ತಿದ್ರು ಕಣೆ.
ಹಂಗಾಯಿ ಕಾಣಿ ಕಟ್ತಿದ್ರು.
ಹಾಗೆ
ಹಾಗೆ ಕಟ್ಟಿ ಆದಮೇಲೆ ಅದಕ್ಕೆ ಹೊಸ ಅಕ್ಕಿ ಹಾಕಕ್ಕೆ. ಫಸ್ಟ್ ಕಾಯಿ ಎಲ್ಲ ಒಡೆದು ಕಾಯಿ ನೀರು ಸ್ವಲ್ಪ ಅದಕ್ಕೆ ಹಾಕಕ್ಕೆ.
ಒಂದೊಂದೇ ಒಂದೊಂದೇ ಹಾಗೆ ಹಾಕಿ ಕಡಿಕ್ ಅದ್ರೊಳಗೆ ಬೇರೆ ಅಕ್ಕಿ ಎಲ್ಲ ಹಾಕಿ ಅಡ್ಗೆ ಮಾಡತ್ತೆ.
ಕಡಿ ಮತ್ತು ಇದು ಮುತ್ತೈದೆಯರು ಅದಕ್ಕೆ ಅಕ್ಕಿ ಹಾಕಕ್ಕೆ. ಮುಳ್ಳು ಸೌತೆನ ಒಡ್ದು ಇಟ್ರು ಕಣಿ, ಕೊಯ್ದಿಟ್ಟದು.
ಕೈನಾಗೆ ಕಟ್ ಮಾಡಿ ಇಡ್ತಿದ್ರ. ಮತ್ತೆ ಹಿಂಗೆ ಎಲ್ಲರ ಮನೇಲೂ ಒಂದೊಂದ್ ಥರ ಇರತ್ತೆ. ಹೆಂಗೆ ಹೆಂಗೆ ಇರತ್ತೆ ಅಂತೇಳಿ ನಾವು ಹಿಂದಿಂದ ವಿಡಿಯೋದಲ್ಲಿ ಹಾಕಿತ್ತು ಅದನ್ನು.
ಅದು ಆ ವಿಡಿಯೋದ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರತ್ತೆ, ಕಾಣಲಿಲ್ದಾರ ಕಾಣ್ಬೋದು.
ಈಗ ಎಲ್ಲ ಒಬ್ರೊಬ್ರು ಮುತ್ತೈದೆಯರೆಲ್ಲ ಇದಕ್ಕೆ ಅಕ್ಕಿ ಹಾಕಕ್ಕೆ ಅಲ್ಲಿ ಕಣಿ ಹಾಕ್ತಿದ್ರು.
ಫಸ್ಟ್ ದೊಡ್ಡವರಿಂದ.
ದೊಡ್ಡವರಿಂದ ಸ್ಟಾರ್ಟ್ ಆತ. ಹಾಗೆ ಒಬ್ರೊಬ್ಬರೇ ಅಕ್ಕಿ ಹಾಕಿ ಅದಕ್ಕೆಲ್ಲ ಒಂದು ನಮಸ್ಕಾರ ಮಾಡಿ ಅಡ್ಬಿಟ್ಕೊಂಡು ಹೋತ್ರ ಒಬ್ರೊಬ್ರು. ಅಲ್ಕಣಿ ನಮ್ಮ ಮನೇಲಿ ಯಾರೆಲ್ಲ ಇದ್ರು ಅವರೆಲ್ಲ ಅಕ್ಕಿ ಹಾಕ್ತಿದ್ರು.
ದೊಡ್ಡವರೆಲ್ಲ ಹಾಕೋದು.
ಹಾಗೆ
3 ಸರಿ ಹಾಕಕ್ಕೆ ಕಣಿ ಎಲ್ಲ ಹಾಕ್ತಿದ್ರು.
ಈಗ ಇದು ಅಕ್ಕಿ ಎಲ್ಲ ಹಾಕ್ರ ಮೇಲೆ ಅದನ್ನ ತೆಗ್ದು ಈಗ ಒಲೆ ಮೇಲೆ ಇಟ್ಟು ಅನ್ನ ಮಾಡ್ತಾರೆ.
ಇದು ಚರ್ಗಿನ ಒಲೆ ಮೇಲೆ ಇಟ್ಟದೆಲ್ಲ ವಿಡಿಯೋ ಮಾಡೋಕೆ ಹೋಯಿಲ್ಲ, ಈಗ ಡೈರೆಕ್ಟ್ ಬಳಸುವುದೇ ಕಣಿ. ಅನ್ನ ಸಾರು ಪಲ್ಯ ಎಲ್ಲ ರೆಡಿ ಐತ. ಹಂಗಾಗಿ ಇದು ದೇವರಿಗೆ ಮಿಷಲ್ ಇಡ್ಕ ನವದೇವತೆಗಳಿಗೆ. ಹಂಗಾಗಿ 9 ಕೊಡಿ ಎಲೆ ಎಲ್ಲ ಮಿಷಲ್ ಇಡ್ಕ ಕಣಿ ಎಲ್ಲ ಬಳಸ್ತಿದ್ರು.
ಅಲ್ಕಣಿ ವೆರೈಟಿ ವೆರೈಟಿ ಅಡುಗೆ ಮಾಡ್ಕಲ್ಲ ಈ ದಿನ.
ಹೌದು.
ಅದೇ ನಾವಂದ್ರೆ 9 ಜಾತಿ ತರಕಾರಿ ಹಾಕಿ ಎಲ್ಲ ಅಡುಗೆ ಮಾಡತ್ತ. ಕೆಲವ್ರು 7 ಜಾತಿ ಹಾಕ್ತಾರೆ. ಅದೇ ಅವರು ಒಬ್ಬೊಬ್ಬರ ಹಿಂದಿಂದ ನಡ್ಕೊ ಬಂದಂಗೆ ನಾವು 9 ಜಾತಿ ಅಡುಗೆ ಮಾಡಿತ್ತು, ತರಕಾರಿ ಹಾಕಿ ಅಡುಗೆ ಮಾಡಿತ್ತು. ಕಾಣಿ ಎಲ್ಲ ಒಂದೊಂದೇ ಒಂದೊಂದೇ ಎಲೆಗೆಲ್ಲ ಬಳಸಕ್ಕೆ ಕಡಿಕೆ ಮನೆಯವರೆಲ್ಲ ಒಬ್ಬೊಬ್ಬರು ಒಂದೊಂದು ಎಲೆ ತಕೊಂಡು ಊಟ ಮಾಡೋಕೆ ಎಲ್ಲ ಇತ್ತು. ಪೂಜೆನೂ ಇತ್ತು. ಮತ್ತು ಮಂಗಳಾರತಿ ಒಂದು ಮಾಡೋಕ್ಕೆಲ್ಲ ಬಳಸಿ ಎಲ್ಲ ಆದ್ರ ಮೇಲೆ ಬಳಸ್ತಿದ್ದು ಕಾಣ್ಲಕ್ಕ ನೀವು.
ಮತ್ತು ದೇವರು ಖುಷಿ ಪಡಲಿ ಅಂತ, ನವದೇವತೆಗಳು ಖುಷಿ ಪಟ್ಟು ನಮ್ಮನ್ನ ಹರಸ್ಲಿ ಅಂತ ಹೇಳಿ ಈ ಥರ ಮಾಡೋದು.
ಅಲ್ಲ, ಎಲ್ಲರ ಮೇಲೂ ಹಾಕ್ತಾರೆ ನಮ್ಗೆ ಗೊತ್ತಿಲ್ಲ, ನಮ್ದಿದ್ದು ನಮ್ಮನೆ ಸಂಪ್ರದಾಯ ನಾವು ಮಾಡೋದು ಹೇಳೋದು.
ಬಟ್ ಮಾಡ್ತಾರೆ ಅನ್ಸತ್ತೆ ಎಲ್ಲರ ಮನೆಗೂ. ಅಂದರೆ ನವದೇವತೆಗಳಿಗೆ ಹೊಸ ಅಕ್ಕಿಯಿಂದ ಬಳಸೋದಲ್ಲ, ಹಂಗಾಗಿ ಕಣಿಗೆ ಎಲ್ಲ ಆಯ್ತು.
ಹೌದು.
ಈಗ ಅನ್ನ ಹಾಕ್ರೆ ಆಯ್ತು. ಪಟ ಪಟ ಅನ್ನ ಹಾಕಿ ಹೊಶುವಪ್ಪ ಶುರು ಆಯ್ತು ನಮಗೆ.
ಈಗ ಅದೇ ಇದೇ ತುಂಬ ಲೇಟ್ ಆಯ್ತು.
ಆದರೂ
ಒಂದೊಂದ್ಸಲ ಹಾಗೆ ಅಲ್ಲ, ದೈದ ಮನೆಯಿಂದೆಲ್ಲ ಕದ್ರ ಬಪ್ಪತ್ತಿಗೆ ಲೇಟ್ ಆಯ್ತು ಪೂಜೆ ಎಲ್ಲ ಅಪ್ಪತ್ತಿಗೆ.
ಹಂಗಾಗಿ ನಮ್ಗೆ ಹಶು ಆತಿತ್ತು, ಆದರೂ ಕಾಯ್ತೇ ಇತ್ತು. ಈಗ ಎಷ್ಟು ಬೇಗ ಮಿಷಲ್ ಇಟ್ಟು ಪೂಜೆ ಆತ್ತಂತ ಹೇಳಿ ಕಾಯ್ತಿತ್ತು.
ಅಂದರೆ ಹಿರಿಯರ ಮನೇಲೇ ಹಾಕುದಲ್ಲ ಇದು, ಅವ್ರ ಮನೇಲಿ ಇದು ನಮ್ಮ ಮನೇಲೆಲ್ಲ ಊಟ ಮಾಡೋಕ್ಕಿಲ್ಲ. ಹಂಗಾಗಿ ಇದು ಆಪು ತನಕ ನಾವು ಕಾಯ್ಕೆ.
ಕಣೀಗ ತುಂಬ ವೆರೈಟಿ ಎಲ್ಲ ಮಾಡ್ಕ ಅದಕ್ಕೆ ಅದೆಲ್ಲ ಹಾಕಿ ಈಗ ಪೂಜೆ ಮಾಡತ್ತೆ. ಪೂಜೆ ಆದಮೇಲೆ ಆಯ್ತು, ಎಲ್ಲರೂ ಒಂದೊಂದು ಬಾಳೆ ಎಲೆ ತಕೊಂಡು.
ಮತ್ತು ಮತ್ತದು ಊಟ ಮಾಡ್ತೀವಿ ಹೊಸ್ತು ಉಂತಿ ಅನ್ಕೊಂಡು ಹೇಳಕ್ ಮತ್ತೆ ಅದನ್ನು.
ಹಾಂ, ಅದೊಂದು ಖುಷಿ ಆಯ್ತು, ಎಲ್ಲರನ್ನೂ ಕರ್ದು ಹೊಸ್ತುಂತಿ ಹೊಸ್ತುಂತಿ ಅಂತ ಹೇಳಕ್ಕೆ ನಮ್ಗೊಂಥರ ಖುಷಿ ಆಯ್ತು ಹಂಗಾಗಿ.
ಮತ್ತೆ ಯಾವ್ದ್ಯಾವ್ದು ಮರ ಮತ್ತೆ ಎಂತ ಇತ್ತು ಸಾಮಾನು, ಹಳೆ ಸಾಮಾನು, ಅದಕ್ಕೆಲ್ಲರೂ ನಾವು ಕದ್ರು ಕಟ್ಟಕ್ಕೆ.
ಹೌದು.
ಹೌದು, ಎಂತ ಮನೆಗೆ ಬಾಗಿಲಿಗೆ ಗೋಡ್ರೇಜ್ ಇದ್ರೆ ಅದಕ್ಕೆ, ಕಡಿಕೆ ಕಡುಕಲ್ಲಿಗೆ, ಸಿದ್ದಿಗೆ, ಸೇರಿಗೆ, ತೆಂಗಿನ
ಕಡು ಕಲ್ಲಿಗೆ, ಹೆರ್ಮಣಿಗೆ, ಎಲ್ಲದಕ್ಕೂ.
ತೆಂಗಿನ ಮರಕ್ಕೆ ಎಲ್ಲ ಕಟ್ಟಕ್ಕೆ.
ಮರಕ್ಕೆ.
ಹಾಗೆ ಈಗ ಪೂಜೆ ಸ್ಟಾರ್ಟ್ ಆಯ್ತು ಕಣ್ಕ ಬಪ್ಪ.
ಪೂಜೆ ಎಲ್ಲ ಮುಗೀತು, ಇನ್ನು ನಾವು
ಊಟಕ್ಕೆ ಹೋಪುದು.
ಅದು
ತುಂಬ ಜನ ಎಲ್ಲ ಬಂದಿದ್ರ ಹೊಸ್ತು ಊಟಕ್ಕೆ.
ಹಾಂ, ನಾವೀಗ ಇನ್ನು ಊಟಕ್ಕೆ ಹೊರಡ್ತ, ಹಂಗಾಗಿ ನಿಮಗೂ ಹೇಳುವ ಅಂತೇಳಿ ನಾವು
ನಾವು ಹೊಸ್ತುಂತಕ.
ನಾವು ಹೊಸ್ತು ತಕ.
ಹೊಸ್ತುಂತಕ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.